ಆ, ಇದು ನರೇಗಾ ಯೋಜನೆಯಲ್ಲಿ ಸುಮಾರು ನೂರ ಅರವತ್ತ್ಮೂರು ಶಾಲೆಗಳಿಗೆ ಮೂಲಭೂತ ಸೌಕರ್ಯಗಳನ್ನ ತಗೊಂಡಿದ್ದೀರಿ, ಅದನ್ನು ಕಂಪ್ಲೀಟು ಮಾಡಿದ್ದೀರಿ. ಆದರೆ ಇನ್ನು ಸುಮಾರು ಶಾಲೆಗಳಲ್ಲಿ ಒಟ್ಟು ತಗೊಂಡಿದ್ದು ನಾವು ಮುನ್ನೂರ ಎಪ್ಪತ್ತೆಂಟು ಕಾಮಗಾರಿಗಳು ಅರ್ಧಕ್ಕೆ ಬಿಟ್ಟಿದ್ದೀರಿ. ಅದನ್ನು ಈ ವರ್ಷದಲ್ಲೇ ತಾವು ಅದನ್ನು ಪೂರ್ಣಗೊಳಿಸಬೇಕು. ಯಾಕಂದರೆ ಮೊದಲ ಆದ್ಯತೆಯನ್ನು ಶಾಲೆಗಳಿಗೆ ನೀಡಬೇಕು ಅಂತೇಳಿ ಮಾನ್ಯ ಶಾಸಕರು ಹೇಳಿದ್ದಾರೆ. ಯಾವುದು ಪೆಂಡಿಂಗ್ ಇದ್ದಾವೆ ಅದನ್ನು ಕಂಪ್ಲೀಟ್ ಮಾಡಿ ಸಿಕ್ಸ್ಟಿ ಫಾರ್ಟಿ ರೇಷು ಅದನ್ನು ನೋಡದೆ ನಾವು ಅದನ್ನು ಫೀಡ್ ಮಾಡಿಕೊಡ್ತೀವಿ. ಮೊದಲ ಆದ್ಯತೆ ಒಂದು ತಿಂಗಳು ಅಥವಾ ಒಂದೂವರೆ ತಿಂಗಳ ಕಂಪ್ಲೀಟ್ ಆಗಿ ಎಲ್ಲ ನೂರಕ್ಕೆ ನೂರರಷ್ಟು ಪೂರ್ಣಗೊಳಿಸ್ಬೇಕಂತೇಳಿ ಮಾನ್ಯ ಶಾಸಕರ ಪರವಾಗಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಈಗ ಮಾನ್ಯ ಬಿ ಒ ಸರ್ ಅವರು ಉತ್ತಮ ಅಧಿಕಾರಿಗಳನ್ನ ಮಾನ್ಯ ಶಾಸಕರು ನಮ್ಮ ತಾಲೂಕು ತಂದಿದ್ದಾರೆ. ಅವರಿಗೆ ಅಭಿನಂದಿಸ್ತಾ ಅವರು ಒಂದೆರಡು ಮಾತು ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಅವರಿಗೆ.
ಕ್ಷೇತ್ರದಲ್ಲಿ ಕೆಲಸ ಮಾಡಲು ಅನುವು ಮಾಡಿಕೊಟ್ಟಂತಹ, ಶಿಕ್ಷಣ ಇಲಾಖೆಯಲ್ಲಿ ಕೆಲಸ ಮಾಡಲು ಅನುವು ಮಾಡಿಕೊಟ್ಟಂತಹ ನಮ್ಮ ಶ್ರೀಯುತ ಸಮೃದ್ಧಿ ಮಂಜುನಾಥ್ ಶಾಸಕರವರಿಗೆ ಮೊದಲಿಗೆ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೀನಿ. ಎಲ್ಲ ತಾಲೂಕು ಆಡಳಿತದವರೇ ಮತ್ತೆಲ್ಲ ಅಧಿಕಾರಿ ಮಿತ್ರರೇ, ನಮ್ಮ ಇಲಾಖೆ ದೊಡ್ಡದು, ದೊಡ್ಡ ಇಲಾಖೆ ಇದು. ಆ ಇಲಾಖೆಯಲ್ಲಿ ಎಷ್ಟು ದೊಡ್ಡದ್ರೂ ಬರ್ತಾ ಇರ್ತದೆ. ಆದರೂ ಕೂಡ ಮ್ಯಾಕ್ಸಿಮಮ್ ಅದನ್ನು ಯಾವ ಯಾವುದೇ ಸಮಸ್ಯೆಗಳು ನಮ್ಮ ಶಾಸಕರ ಬರದೇ ಸಮಸ್ಯೆಗಳನ್ನು ಅಲ್ಲಿಗೆ ಬರದೇ ನಾವು ಹಂಡ್ರೆಡ್ ಪರ್ಸೆಂಟ್ ತಡೆಯೋದಕ್ಕೆ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ ಅಂತ ಅವರಲ್ಲಿ ಆಶ್ವಾಸನೆ ಕೊಡ್ತಾ, ಜೊತೆಗೆ ಈ ಆವದಿ ಶಾಲೆ ಅಂತಿದೆ, ಅಲ್ಲಿ ಭೇಟಿ ಮಾಡಿದಾಗ ಭೇಟಿ ಮಾಡಿದಾಗ ರೋಡ್ ಪಕ್ಕದಲ್ಲೇ ಇದೆ. ತಕ್ಷಣ ಮಕ್ಕಳು ಹೊರಗಡೆ ಬಂದುಬಿಡ್ತಾರೆ, ಕಾಂಪೌಂಡ್ ಇಲ್ಲ. ಕಾಂಪೌಂಡ್ ರೋಡ್ ಮಾಡುವಾಗ ತೆಗೆದಾಕಿದ್ದಾರೆ. ಆ ಕಾಂಪೌಂಡ್ ಇಮ್ಮಿಡಿಯೇಟಾಗಿ ದಯವಿಟ್ಟು ಆಗಬೇಕಾಗಿದೆ. ಯಾಕಂದರೆ ಒಂದು ಘಟನೆ ನಡೆದ್ಬಿಟ್ರೆ ಆಮೇಲೆ ಭಾಳ ನಮ್ಮ ಶಾಸಕರಿಗೆ ನಾವು ಯಾವುದೇ ರೀತಿಯ ಅವ್ರಿಗೂ ಅಹಿತಕರ ಘಟನೆ ಅವರ ಗಮನಕ್ಕೆ ಹೋಗಬಾರ್ದು ಅನ್ನೋದು ಒಂದು ನಮ್ಮ ಅಹವಾಲು. ಆಹುನಿ ಆವದಿ ಶಾಲೆ. ಹಾಗೆ ಕೆಲವು ಶಾಲೆಗಳು ನೋಡಿದಾಗ ಉತ್ತೂರ್ಗೆ ಹೋಗಿದ್ವಿ. ಉತ್ತೂರು ಶಾಲೆ ಭೇಟಿ ನೋಡಿದಾಗ ಅವು ಖಾಸಗಿ ಶಾಲೆ ಆಗಿರ್ಬೋದು, ಹೈಸ್ಕೂಲು. ಅಲ್ಲಿ ಎಂಟ್ರಿ ಆಗುವಾಗಲೇ ಎಂಟ್ರಿ ಆಗುವಾಗಲೇ ಬಿದ್ದೋಗ್ತಾ ಇದ್ದಾವೆಲ್ಲ, ಅಷ್ಟು ಗಲೀಜಾಗಿದೆ. ಆ ರೀತಿ ಉತ್ನೂರು ಉತ್ನೂರು ಹೈಸ್ಕೂಲ್ ಆ ಕಾಲುವೆ ಎಲ್ಲ ರೊಚ್ಚಿದೆ, ಮಕ್ಕಳೆಲ್ಲ ದಾಟ್ಕೊಂಡು ಯಾವಾಗಲೂ ಹೋಗ್ಬೇಕಾಗಿದೆ.
ಯಾವುದು
ಆ ರೊಚ್ಚು ನೋಡಿ
ಸರ್, ಅದು ಚಪ್ಪಡಿ ಕಿತ್ಬಿಟ್ಟು ಕ್ಲೀನ್ ಮಾಡಿದ್ದಾರೆ ಸರ್. ಆ ಸಿಮೆಂಟ್ ಹಾಕಿಲ್ಲ ಅವರು. ನಂದೀಶ್ ಮೆಂಬರು.
ಅದು ನೀಟಾಗಿ ಕಂಬಿ ಹಾಕಿ ನೀಟಾಗಿ ಮಾಡಬೇಕಾಗಿತ್ತಪ್ಪ.
ನಾನು ಫಾಲೋ ಅಪ್ ಮಾಡಿ ಎಲ್ಲ ಕ್ಲೀನ್ ಇದೆ.
ಇಮಿಡಿಯೇಟ್ ಆಗಿ ಹಾಕಿ ಮಕ್ಕಳಿಗೆ
ರೆಡಿ ಮಾಡಿ.
ಆ ರೊಚ್ಚು ನೋಡ್ಕೊಂಡು ಒಳಗಡೆ ಹೋದ್ರೆ ಅವ್ರ ಮೈಂಡೇ ಡೈವರ್ಟ್ ಆಗುತ್ತೆ.
ಚಲಪತಿ ಅದೇ ತಾನೆ ಆಯ್ತಾ?
ಅದೇ ಸರ್, ಹೌದು ಸರ್.
ಅದು ಕ್ಲೀನ್ ಆಯ್ತಾ?
ಇಲ್ಲ, ಆಗಿಲ್ಲ ಸರ್.
ಸರ್, ಈಗ ಈಗ ಸರ್ ಟ್ರೆಂಚ್ ಹೊಡೆದಿದ್ದಾರೆ ಅದು ಎ ಡಬ್ಲ್ಯೂ ಎಸ್ ಎಲ್ ಬಂದುಬಿಟ್ಟು.
ಹೌದು ಸರ್, ಹೌದು.
ಹೋಗಿ ಕರೆದು ಹೇಳಿ ಅವ್ರು ಇದು ಮಾಡಿಸ್ತೀರಾ?
ಬೇರೆ ಇದೆ ಸರ್, ಕಟ್ ಮಾಡಕ್ಕೆ ಹೇಳಿದ್ದೀನಿ ಸರ್.
ಓಕೆ, ಪಬ್ಲಿಕ್ ನ್ಯೂಸ್ ಆಗತ್ತೆ ಅಂತ ಬಿಡ್ಬೇಡ್ರಿ ಯಾವುದು.
ಇಲ್ಲ ಇಲ್ಲ, ಮಾಡ್ತಾ ಸರ್.
ಪಬ್ಲಿಕ್ ನ್ಯೂಸ್ ಆಗತ್ತೆ ಅಂತ ಯಾವ್ದಾದ್ರು ಮಾಡ್ರಿ.
ಕಾಂಪೌಂಡ್ ಬಂದ್ಬಿಟ್ಟು ಜಾತ್ರೆ ಆದ್ಮೇಲೆ ಮಾಡ್ತೀವಿ ಸರ್.
Okay okay.